ಸೊ ಈ ಮನೆಯಿಂದ ಮನೆಯಲ್ಲಿ ಹೆಣ್ಣು ನೋಡೋದಕ್ಕೆ ಬಂದಾಗ, ಈ ಥರದೊಂದು ಸಂಬಂಧ ಬಂದಾಗ ನಿಮ್ಮ ಮನೆಯಲ್ಲಿ ಯಾವ ಥರ ಒಪಿನಿಯನ್ ಇತ್ತು? ನೀವು ಕೂಡ ಮಾನಸ್ ಅವ್ರನ್ನ ನೋಡೋಕೆ ಬಂದಾಗ?
ಇಲ್ಲ, ಅವ್ರದ್ದು ಲವ್ ಮ್ಯಾರೇಜು.
ಹೌದಾ?
ಹೌದು.
ಓಕೆ. ಸರ್ ಹೇಳ್ಬಿಟ್ರು ಮಾವನವರು ಅವರಿಬ್ರದ್ದು ಲವ್ ಮ್ಯಾರೇಜ್ ಅಂತ. ಸೊ ನಿಮ್ಮ ಲವ್ ಮ್ಯಾರೇಜ್ನ ಕೆಲವೊಂದು ದಿನಗಳನ್ನ ನೆನ್ಪು ಮಾಡ್ಕೋಬೋದಾ?
ಇಬ್ಬರೂ ಅದೇ ಒಟ್ಟಿಗೆ ಒಂದೇ ಕಾಲೇಜಲ್ಲಿ MSc ಮಾಡ್ತಾಯಿದ್ವಿ. ಒಬ್ರನ್ನೊಬ್ಬರು ಇಷ್ಟಪಟ್ಟು ಮನೇಲಿ ತಿಳಿಸಿ ಒಟ್ಟಿಗೆ ಒಪ್ಪಿಸಿ ಮದುವೆ ಆಗಿದ್ವಿ.
ಸೊ ವರುಣ್ ಅವರೇ, ಸ್ವಲ್ಪ ಎಮೋಷ್ನಲ್ ಆದ್ರಿ ನೀವು, ಏನಂತ ಕೇಳ್ಬೋದಾ ಕಾರಣ?
ಇಲ್ಲ, ಆ್ಯಕ್ಚುಲಿ ನಮ್ದು ಲವ್ ಮ್ಯಾರೇಜ್ ಆದ್ರೂ ಯಾವತ್ತೂ ನಮ್ಮ ಅಪ್ಪಾಜಿ ನನ್ನನ್ನು ಬಿಟ್ಕೊಟ್ಟಿಲ್ಲ. I mean ನನ್ನ ಮಗಳು ಹಿಂಗೆ ಬದುಕಬೇಕು ಅಂತ ಅವ್ರಿಗೆ ಆಸೆ ಇತ್ತು. ಸೊ ಇವಾಗಲೂ ನಾನು ಹಂಗೆ ಇದ್ದೀನಿ. ಸೊ ಅಂದರೆ ಅವ್ರಿಗೆ ನನ್ನ IAS officer ಕೊಡಬೇಕು, ಏನೋ ಒಂದು ದೊಡ್ಡ ಪ್ರೊಫೆಷನಲ್ಲಿರೋ ಅವ್ರಿಗೆ ಕೊಡಬೇಕು ಅನ್ನೋ ಆಸೆ. ಬಟ್ ಯಾವತ್ತೂ ಇವತ್ತು ಅವ್ರ ಮುಂದೆ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಿಲ್ಲ. ಬಟ್ ಯಾವತ್ತೂ ಅಷ್ಟೇ, ಅವ್ರು ನನ್ನ ಅಪ್ಪ ನಮ್ಮ ಅಮ್ಮ ನನ್ನನ್ನು ಹೆಂಗಿರಬೇಕು ಅಂತ ಅಂದ್ಕೊಂಡಿದ್ರು, ನಾನು ಇವತ್ತು ಹಂಗೆ ಇದ್ದೀನಿ, ನಾನು ಯಾವತ್ತೂ ಹಂಗೆ ಇರ್ತೀನಿ. ಆ್ಯಂಡ್ ಆ್ಯಕ್ಚುಲಿ ಅವ್ರ ಮಗಳಾಗಿ ತುಂಬ ಹೆಮ್ಮೆ ಪಡ್ತೀನಿ ನಾನು. ಬಟ್ ಅವ್ರು ಇನ್ನೊಂದು ವಿಷಯ ಅಂದರೆ, ನನ್ನ ಹಸ್ಬೆಂಡ್ನ ಯಾವತ್ತೂ ಅಷ್ಟೇ ಅವರು ಎಲ್ಲೂ ತಲೆ ತಗ್ಸೋಕೆ ಬಿಟ್ಟಿಲ್ಲ. ನನ್ನ ಅಳಿಯ ಯಾವಾಗಿದ್ರೂ ಕತ್ತೆತ್ಕೊಂಡಿರಬೇಕು ಅಂತ ನಮ್ಮ ಪ್ರತಿಯೊಂದು ನಮ್ಮದೆಲ್ಲ ಕೆಲಸದಿಂದನೂ ನಮ್ಮ ಅಪ್ಪಾಜಿ ಇದ್ದಾರೆ.
ಸಾಹೇಬ್ರು ಇಷ್ಟು ಸ್ಟ್ರಾಂಗು, ಜೋರು. ಸೊ ಮಾನಸ ಮೇಡಮ್ಗೆ ಲೈನ್ ಹೊಡಿಬೇಕಾದ್ರೆ ಒಂದು ಸ್ವಲ್ಪ ನಾನು ಧೈರ್ಯ ಬೇಕಲ್ವಾ?
ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ ನನಗೆ. ನಾನು ಅಷ್ಟು ಅಂದರೆ ಅದ್ರ ಬಗ್ಗೆ ಏನೂ ಅಷ್ಟು ಗೊತ್ತಿಲ್ಲ.
ಗೊತ್ತಿರಲಿಲ್ವಾ? ಹಾಂ.
ಅಂದರೆ ಯೂಶ್ವಲಿ ಇವಾಗಲೂ ಅಷ್ಟೇ. ಸೊ ಇವಾಗಲೂ ಮುಂಚೆನೂ ಅಷ್ಟೇ, ನನ್ನ ಕಾಲೇಜಲ್ಲೂ ಯಾರಿಗೂ ಹಿಂಗೆ ಶಿವಲಿಂಗೇಗೌಡರ ಮಗಳು, ನಾನು MLA ಮಗಳು ಅಂತ ಯಾವತ್ತೂ ಹೇಳಿಲ್ಲ. ಇವಾಗಲೂ ಅಷ್ಟೇ, ಅವ್ರ ಹೆಸ್ರು ಎಲ್ಲಿ ಬೇಕೋ ಅಲ್ಲಿ ಯೂಸ್ ಮಾಡ್ತೀನಿ. ಯಾಕೆಂದರೆ ಆ ಹೆಸ್ರಿಗೆ ತುಂಬ ತೂಕ ಇದೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಸೊ ಎಲ್ಲಿ ಬೇಕಲ್ಲಂತೂ ಯೂಸ್ ಮಾಡಿಲ್ಲ. ಸೊ ಕಾಲೇಜಲ್ಲೂ ನಾನು ಯಾರಿಗೂ ಹೇಳಿರಲಿಲ್ಲ. Because ನನಗೆ ಕಲಿಸಿದ್ದು ಅಪ್ಪಾಜಿ ಅಮ್ಮ ಇಬ್ಬರು ಸಾಮಾನ್ಯವಾದ ಜೀವನ. ಅಂದರೆ ಯಾವುದೇ ಆಗಲಿ ಪಾಶ್ ಲೈಫ್ ಅನ್ನೋದಾಗಿರ್ಬೋದು, ಇಲ್ಲ MLA ಮಕ್ಕಳು ಅಂತ. ನಮಗೆ ಇನ್ನೊಂದು ಗಣಸಿ ಎಲೆಕ್ಷನಲ್ಲಿ ಸೋತಾಗ ಮತ್ತು ಅರಸೀಕೆರೆ ಎಲೆಕ್ಷನಲ್ಲಿ ಫಸ್ಟು ಗೆದ್ದಾಗ ನಮ್ಮಮ್ಮ ಒಂದೇ ಮಾತು ಹೇಳಿದರು, ಅಧಿಕಾರ 5 ವರ್ಷದ್ದು, ಗೊತ್ತಿಲ್ಲ ಅದು ಹೆಂಗಿರುತ್ತೆ ಅಂತ. ಅರಸೀಕೆರೆ ಜನ ಯಾವತ್ತೂ ಶಿವಲಿಂಗೇಗೌಡರು ಮಕ್ಕಳು ಅಂತ ಹಿಂಗೆ ಬೆಟ್ಟು ಮಾಡಿ ತೋರಿಸ್ಬಾರ್ದು, ಹಂಗೆ ಬದುಕಬೇಕು ಅಂತ ಹೇಳಿದರು.